ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ಧರ್ಮಸಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಕ್ಯ ಇತಿಂ ಭಜೆ. ಇಂದು ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಪದ್ಮನಾಭ ತೀರ್ಥರ, ನರಹರಿ ತೀರ್ಥರ ದಿವ್ಯ ಭವ್ಯ ಪರಂಪರೆಯಲ್ಲಿ ಶ್ರೀ ನರಹರಿ ತೀರ್ಥರ ಉತ್ತರಾಧಿಕಾರಿಗಳಾಗಿ, ಪೀಠಾಧಿಪತಿಗಳಾಗಿ ಈ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಮಹಾನುಭಾವರು ಶ್ರೀ ಮಾಧವ ತೀರ್ಥರು. ಶ್ರೀ ಮಾಧವ ತೀರ್ಥರು ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪೂರ್ವ ಪೀಠಾಧಿಪತಿಗಳಾಗಿರ್ತಕ್ಕಂಥವರು. ನೇರವಾಗಿ ಶ್ರೀಮದ್ ಆಚಾರ್ಯರಿಂದ ಸನ್ಯಸ್ತರಾದಂತಹ ನಾಲ್ಕು ಜನ ಘಟ್ಟದ ಮೇಲಿನ ಸನ್ಯಾಸಿಗಳಲ್ಲಿ ಮೊದಲಿಗರು ಶ್ರೀ ಪದ್ಮನಾಭ ತೀರ್ಥರು, ಅದೇ ರೀತಿಯಾಗಿ ಎರಡನೆಯವರು ಶ್ರೀ ನರಹರಿ ತೀರ್ಥರು, ಮೂರನೆಯವರು ಶ್ರೀ ಮಾಧವ ತೀರ್ಥರು, ನಾಲ್ಕನೆಯವರು ಶ್ರೀ ಅಕ್ಷೋಭ್ಯ ತೀರ್ಥರು. ನಾಲ್ಕು ಜನಗಳಿಗೆ ಶ್ರೀಮದ್ ಆಚಾರ್ಯರು ಸನ್ಯಾಸಾಶ್ರಮವನ್ನು, ಪ್ರಣವೋಪದೇಶವನ್ನು ನೀಡಿ ಈ ಯಾವ ವೇದಾಂತ ದಿಗ್ವಿಜಯ ವಿದ್ಯಾಸಿಂಹಾಸನದಲ್ಲಿ ಶ್ರೀ ಪದ್ಮನಾಭ ತೀರ್ಥರನ್ನ ಪಟ್ಟಾಭಿಷಿಕ್ತರನ್ನಾಗಿ ಮಾಡಿ, ಅವರ ನಂತರದಲ್ಲಿ ಅಕ್ಷೋಭ್ಯ ನರಹರಿ ತೀರ್ಥರು, ಅವರ ನಂತರದಲ್ಲಿ ಇಂದಿನ ಆರಾಧನಾ ನಾಯಕರಾಗಿರ್ತಕ್ಕಂತಹ ಶ್ರೀ ಮಾಧವ ತೀರ್ಥರು ಈ ಪೀಠಕ್ಕೆ ಬರತಕ್ಕಂಥವರಾಗಿದ್ದಾರೆ. ಶ್ರೀ ಮಾಧವ ತೀರ್ಥರು ದೊಡ್ಡ ಜ್ಞಾನಿಗಳು. ಶ್ರೀಮದ್ ಆಚಾರ್ಯರ ತತ್ವಜ್ಞಾನದ ಒಂದು ಪ್ರಖರತೆಗೆ ಮನಸೋತು ಅವರ ಶಿಷ್ಯತ್ವವನ್ನು ವಹಿಸಿ ಅವರಲ್ಲಿಯೇ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥವರು ಶ್ರೀ ಮಾಧವ ತೀರ್ಥರು. ಇವರು ಸಮಗ್ರವಾದಂತಹ ವೇದಗಳಿಗೆ ಶ್ರೀಮದ್ ಆಚಾರ್ಯರು ವ್ಯಾಖ್ಯಾನವನ್ನು ಬರೆಯಲಿಲ್ಲ ಎಂಬುದಾಗಿ ಪರಕೀಯರ ಒಂದು ಆಕ್ಷೇಪಣೆ ಇದ್ದಾಗ, ಆಚಾರ್ಯರ ಅನುಗ್ರಹದಿಂದ ಆಚಾರ್ಯರ ಋಗ್ಭಾಷ್ಯ, ಉಪನಿಷತ್ತು ಭಾಷ್ಯಗಳ ದಿಗ್ದರ್ಶನದಲ್ಲಿ ಸಮಗ್ರವಾದ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಮಹಾನುಭಾವರು ಶ್ರೀ ಮಾಧವ ತೀರ್ಥರು. ಆ ಕಾಲದಲ್ಲಿ ಶ್ರೀಮದ್ ಆಚಾರ್ಯರು ವೇದ ಪ್ರತಿಪಾದ್ಯರು, ವೇದ ವ್ಯಾಖ್ಯಾನಕಾರರು ಅಂತ ಹೇಳ್ತೀರಿ, ವೇದಗಳಿಗೆ ಸಮಗ್ರವಾಗಿ ವ್ಯಾಖ್ಯಾನವನ್ನು ಮಾಡಿಲ್ಲ ಎಂಬುವಂತಹ ಆಕ್ಷೇಪಣೆ ಬಂದಾಗ ಮಾಧವ ತೀರ್ಥರು ಅದಕ್ಕೆ ಉತ್ತರ ರೂಪವಾಗಿ ಸಮಗ್ರವಾದ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡಿ ಪರಕೀಯರ ಆ ಒಂದು ಆಕ್ಷೇಪಣೆಯನ್ನ ತಳ್ಳಿ ಹಾಕಿದರು. ಆ ಸಂದರ್ಭದಲ್ಲಿ ಮಾಧವ ತೀರ್ಥರು ಒಂದು ಮಾತನ್ನು ಹೇಳ್ತಾರೆ. ಆಚಾರ್ಯರ ವೇದ ವ್ಯಾಖ್ಯಾನದ ಶೈಲಿಯನ್ನು ಅನುಸರಿಸಿ ನಮ್ಮಂತಹ ಅಲ್ಪರು, ಆಚಾರ್ಯರ ಅನುಗ್ರಹ ಪಡೆದಂತಹ ನಾವೇ ವೇದಕ್ಕೆ ವ್ಯಾಖ್ಯಾನವನ್ನು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದೀವಿ ಅಂತಂದ್ರೆ, ರೇರೇ ಮಧ್ವಮುನಿ ಪ್ರಣೀತ ನಿಗಮಂ ವ್ಯಾಖ್ಯಾನ ಸತ್ಪದ್ಧತಿಂ ಸಂಶತ್ಯೈವ ಸಮಸ್ತ ವೇದ ವಿವೃತಿಂ ಕೃತ್ವಾದ್ಯ ಸಂದರ್ಶಿತಂ.
ಋಗ್ಭಾಷ್ಯದ ದಿಗ್ದರ್ಶನವನ್ನು ಅನುಸರಿಸಿ ನಾವೇ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡಿದ್ದೇವೆ ಅಂತಂದ್ರೆ ಆಚಾರ್ಯರಿಗೆ ವೇದ ವ್ಯಾಖ್ಯಾನ ಮಾಡುವ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತೀರಲ್ಲ. ವದಸಿ ವದನ ಸತ್ವ ಭೂಷಣಂ ಮಧ್ವಭಾನೋಹೋ ಭೂಕಬುದ್ಧಿ ಎಂಬುದಾಗಿ ಪರವಾದಿಯನ್ನ ಸಂಬೋಧಿಸ್ತಾರೆ. ಇವತ್ತು ನಾವು ಗೂಬೆ ಅಂತ ನೋಡ್ತಾ ಇದ್ದೇವೆ. ಆ ಗೂಬೆಗೆ ಸೂರ್ಯನನ್ನು ಕಂಡ್ರೆ ಆಗೋದಿಲ್ಲ. ಯಾಕೆಂತಂದ್ರೆ ಅದು ರಾತ್ರಿ ವಿಹಾರ ಮಾಡತಕ್ಕಂಥ ಪಕ್ಷಿ. ಅದಕ್ಕೆ ಸೂರ್ಯನ ಪ್ರಖರತೆ, ಸೂರ್ಯನ ಕಿರಣವನ್ನು ನೋಡುವಂತಹ ಸಹನೆಯೂ ಇಲ್ಲ, ಶಕ್ತಿಯೂ ಇಲ್ಲ. ಅದರಂತೆ ಮಧ್ವಸೂರ್ಯರು ಮಧ್ವಾಚಾರ್ಯರೆಂಬತಕ್ಕಂತಹ ಜ್ಞಾನ ಸೂರ್ಯರ ಒಂದು ಬೆಳಕನ್ನು ಕಂಡು ಸಹಿಸಲಿಕ್ಕಾಗದೆ ಗೂಗಿ ಬುದ್ಧಿ ಉಳ್ಳಂತಹ ನೀವು ಆಚಾರ್ಯರ ಮೇಲೆ ಅನೇಕ ಬಗೆಯಾದಂತಹ ಆಕ್ಷೇಪಣೆಗಳನ್ನು ಮಾಡ್ತೀರಿ ಎಂಬುದಾಗಿ ಹೇಳಿ, ಅಲ್ಪೇನಾಪಿ ಮಯಾ ಕೃತಮಿದಂ ವಕ್ತವ್ಯಂ ಕಿಮಹೋ ಸಮೀರಣ ಮಹಾಚಾರ್ಯ ಸಮರ್ಥಾಃ ಇತಿ ಅಂತ. ಅಲ್ಪರಾದಂತಹ ನಾವೇ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡದಿದ್ದೇವೆ ಅಂತಂದ್ರೆ ಮಹಾಸಮರ್ಥರಾದಂತಹ ವಾಣೀಪತಿಗಳಾದಂತಹ ಬ್ರಹ್ಮದೇವರ ಪಟ್ಟಕ್ಕೆ ಬರತಕ್ಕಂತಹ ಆಚಾರ್ಯರು ಅಂತಹ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡುವ ಸಾಮರ್ಥ್ಯ ಉಳ್ಳವರು ಅಂತ ಪ್ರತ್ಯೇಕವಾಗಿ ಏನು ಹೇಳಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ವೇದ ವ್ಯಾಖ್ಯಾನ ಕರ್ತೃಗಳಾಗಿ ಸಾರಸ್ವತ ಪ್ರಪಂಚದಲ್ಲಿ ಪ್ರಸಿದ್ಧರಾದಂತಹ ಮಹಾನುಭಾವರು. ಅದೇ ರೀತಿಯಾಗಿ ಆಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ನಿಬಂಧ ಗ್ರಂಥವನ್ನ ಮಾಧವ ಸ್ಮೃತಿ ಎಂಬುವ ಹೆಸರಿನಲ್ಲಿಯೂ ಕೂಡ ಅವರು ರಚನೆ ಮಾಡಿದ್ದಾರೆ ಅಂತ ಇವತ್ತು ನಮ್ಮ ದೌರ್ಭಾಗ್ಯ. ಆ ಮಾಧವ ಸ್ಮೃತಿ ಅನ್ನುವಂತಹದ್ದು ಆನುಪೂರ್ವಿ ವಿಶಿಷ್ಟವಾಗಿ ನಮಗೆ ಲಭ್ಯವಾಗ್ತಾ ಇಲ್ಲ. ಆದರೂ ನಮ್ಮ ಅನೇಕ ಸ್ಮೃತಿ ಮುಕ್ತಾವಳಿ ಮತ್ತಿತರ ನಿಬಂಧ ಗ್ರಂಥಗಳಲ್ಲಿ ಮಾಧವ ಸ್ಮೃತಿಯನ್ನು ಉದಾಹರಿಸುವಂತಹದ್ದನ್ನು ಕೂಡ ನಾವು ನೋಡಬಹುದಾಗಿದೆ. ಇಂಥ ಮಹಾನುಭಾವರಾದಂತಹ ಮಾಧವ ತೀರ್ಥರು ಇಂದು ಪರಮ ಪವಿತ್ರವಾದಂತಹ ಈ ದಿನದಂದು ತುಂಗಭದ್ರಾ ತೀರದ ಕಂಪಲಿ ಪರಿಸರದಲ್ಲಿ ಅವರು ವೃಂದಾವನಸ್ಥರಾಗಿದ್ದಾರೆ. ಅವರ ವೃಂದಾವನವಿರತಕ್ಕಂತಹ ಸ್ಥಳದಲ್ಲಿ ಶ್ರೀಮಠದ ವತಿಯಿಂದ ಪ್ರತಿ ವರ್ಷದಂತೆ ಆರಾಧನಾದಿ ಕಾರ್ಯಕ್ರಮಗಳು, ಪ್ರವಚನಗಳು, ಅನೇಕ ಧಾರ್ಮಿಕ ಕಾರ್ಯಕ್ರಮ, ಅನ್ನದಾನ ಮೊದಲಾದ ಎಲ್ಲ ಕಾರ್ಯಕ್ರಮಗಳು ನಡೆಸ್ತಕ್ಕಂತಹದ್ದಾಗತ್ತೆ. ವಾಸ್ತವಿಕವಾಗಿ ನಾವು ಇವತ್ತು ಅಲ್ಲಿರಬೇಕಾಗಿತ್ತು. ಸ್ವಲ್ಪ ರಸ್ತೆಯ ಅನಾನುಕೂಲತೆಯಿಂದ, ಏನೋ ಅಲ್ಲಿ ತುಂಗಭದ್ರಾ ಸೇತುವೆ ಮೇಲೆ ಅಪಘಾತವಾದದ್ದರಿಂದ, ಯಾವ ಸಂಚಾರವು ಸ್ಥಗಿತವಾದದ್ದರಿಂದ ನಾವು ಅಲ್ಲಿಗೆ ಹೋಗ್ಲಿಕ್ಕಾಗಲಿಲ್ಲ. ನಮ್ಮ ಮಠದ ಶಿಷ್ಯರು, ಮಠಾಧಿಕಾರಿಗಳು, ವಿದ್ವಾಂಸರು, ವಿದ್ಯಾರ್ಥಿಗಳು, ಭಕ್ತರು ಎಲ್ಲರೂ ಸೇರಿ ಇವತ್ತು ಅಲ್ಲಿ ಮೂಲ ವೃಂದಾವನದ ಕಂಪನಿಯಲ್ಲಿ ವಿಶೇಷವಾದ ಆರಾಧನಾದಿ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇದ್ದಾರೆ. ಇಂತಹ ಇವರ ಬೃಂದಾವನ ಪರಮ ಪವಿತ್ರವಾಗಿರ್ತಕ್ಕಂಥದ್ದು. ತುಂಗಭದ್ರಾ ತೀರದಲ್ಲಿ ಅನೇಕ ಪರೋಕ್ಷ ಜ್ಞಾನಿಗಳು, ದಾಸವರೇಣ್ಯರು ಇವರ ವೃಂದಾವನವನ್ನು ಧರಾಧರಜ ಧೀರದಿ ಎಂಬುದಾಗಿ ಹಾಡಿ ಹೊಗಳಿದ್ದಾರೆ. ಧರಾಧರಜ ಯಾರು? ವರಾಹ. ಆ ವರಾಹನಿಂದ ಕೋರೆಯಿಂದ ಉತ್ಪನ್ನವಾದಂತಹ ನದಿ ಅವಳಿ ನದಿಗಳು ತುಂಗಾ ಮತ್ತು ಭದ್ರಾ ಅನ್ನುವಂತಹ ನದಿ ಅದು ಸೇರಿ ತುಂಗಭದ್ರೆ ಎಂಬುದಾಗಿ ಸಂಗಮವಾಗಿ ಮುಂದೆ ಹರಿಯುವಂತಹ ಪ್ರದೇಶದ ಕಂಪಲಿಯ ಈ ನದಿ ತೀರದಲ್ಲಿ ಅವರ ಮೂಲ ಬೃಂದಾವನ ಅನ್ನತಕ್ಕಂಥದ್ದಿದೆ. ಅಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ದರ್ಶನವನ್ನು ಪಡೆದು ಉದ್ಧೃತರಾಗ್ತಾ ಇದ್ದಾರೆ. ಅಲ್ಲಿ ನಡೆಯುವಂತಹ ಪೂಜಾರಾಧನೆ ಕಾರ್ಯಕ್ರಮಗಳು ಕೂಡ ಮಾಧ್ಯಮಗಳ ಮೂಲಕವಾಗಿ ಕೂಡ ವೀಕ್ಷಿಸಬಹುದಾಗಿದೆ. ಎಲ್ಲ ಸದ್ಭಕ್ತರು, ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಶಿಷ್ಯರು, ಭಕ್ತರು ಎಲ್ಲರಿಗೂ ಕೂಡ ಮಾಧವ ತೀರ್ಥರ ವಿಶೇಷವಾದ ಸ್ಮರಣೆ, ಅನುಗ್ರಹ, ಆಶೀರ್ವಾದಗಳು ಸದಾ ಇರಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಸಂಸ್ಥಾನ ಎಲ್ಲಿರುತ್ತೋ ಅಲ್ಲಿ ಅವರ ಮೃತ್ತಿಕಾ ಬೃಂದಾವನವೂ ಕೂಡ ಇರೋದ್ರಿಂದ ಇವತ್ತು mantralaya ಕ್ಷೇತ್ರದಲ್ಲಿ ಮಾಧವ ತೀರ್ಥರ ಮೃತ್ತಿಕಾ ಬೃಂದಾವನದ ಒಂದು ಏನು ಮೃತ್ತಿಕಾ ಚರಬೃಂದಾವನದ ಸನ್ನಿಧಾನದಲ್ಲಿ ಆರಾಧನೆಯನ್ನ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ತಕ್ಕಂತೆ ಆಚರಿಸಿದ್ದೇವೆ. ಈ ಒಂದು ಶುಭ ದಿನದಂದು ಅವರ ಸ್ಮರಣೆಯೇ ನಮ್ಮ ಭಾಗ್ಯ ಎಂಬುದಾಗಿ ಭಾವಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.